ಬಡಕುಂದ್ರಿ ಗ್ರಾಮಕ್ಕೆ ಸ್ವಚ್ಛಂದವಾದ ಬೆಳಕು ನೀಡಲು ಅಣಿಯವಾಗಿ ನಿಂತಿರುವ ಬರೋಬ್ಬರಿ ಎಂಬತ್ನಾಲ್ಕು ಬೃಹತ್ ಆಕಾರದ ಬೀದಿ ದೀಪಗಳನ್ನು ಉದ್ಘಾಟಿಸಲು ಗ್ರಾಮಕ್ಕೆ ಆಗಮಿಸಿದ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಹಾಗೂ ಬೆಲ್ಲದ ಬಾಗೇವಾಡಿ ಅರ್ಜುನ್ ಬ್ಯಾಂಕಿನ ಅಧ್ಯಕ್ಷರಾದ ಪವನ್ ರಮೇಶ್ ಕತ್ತಿ ಅವರು ಕಾರ್ಯಕ್ರಮ ನಿಮಿತ್ತ ಬಡಕುಂದ್ರಿ ಕ್ರಾಸ್ಗೆ ಆಗಮಿಸಿ ಟಿಸಿ ಹಾಗೂ ಎಂಬತ್ನಾಲ್ಕು ದೀಪದ ಕಂಬಗಳನ್ನು ಉದ್ಘಾಟನೆ ಮಾಡಿದರು. ಈ ಸಮಯದಲ್ಲಿ ಬಡಕುಂದ್ರಿ ಗ್ರಾಮದ ವೇದಮೂರ್ತಿಗಳಾದ ಬಸಯ್ಯ ಸ್ವಾಮಿಗಳು, ಶ್ರೀ ಹೊಳೆಮ್ಮದೇವಿ ಪ್ರಧಾನ ಅರ್ಚಕರಾದ ಎಚ್ ಎಲ್ ಪೂಜಾರಿ, ನಿವೃತ್ತ ಶಿಕ್ಷಕರಾದ ಶ್ರೀಶೈಲ್ ವಾಶೇದಾರ್, ಚಿದಾನಂದ ಮಾಣಗಾವಿ, ಪಿಕೆಪಿಎಸ್ ಅಧ್ಯಕ್ಷರಾದ ಸಿದ್ದು ಮಾನಗಾವಿ, ಮಾಜಿ ಪಿಕೆಪಿಎಸ್ ಅಧ್ಯಕ್ಷರಾದ ವಿಎಸ್ ನಿಪ್ಪಾಣಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಶಂಕರ್ ಮಾಣಗಾವಿ, ಮಲ್ಲುಗುಡಿಸಿ ಆನಂದ ಚೌಗಾಲ, ನಿಂಗೋಡ್ ಪಾಟೀಲ್, ಬಾಬು ಸಿಂತ್ರೆ, ಪರಪ್ಪ ಮಗದುಂ, ಪರಪ್ಪ ವಾಸೇದಾರ್, ರವಿ ಇರಗಾರ ಹಾಗೂ ಯುವಕ ಮಿತ್ರರು, ಸರ್ವ ಸಂಘದ ಪದಾಧಿಕಾರಿಗಳು ಅನಂತ ಸಂಖ್ಯೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ತಂದರು. Bureau report Gangadhara S Shirangavi, G S five T V Kannada news, Hukkeri.